ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ನಿಮಿರಾಜ ಮತ್ತು ವಸಿಷ್ಠರು ಅನ್ಯೋನ್ಯ ಶಪಿಸಿಕೊಂಡಿದ್ದು ಎಂಬ ಐವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಪುನಃ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನೃಗ ಮಹಾರಾಜನಿಗೆ ಶಾಪ ಬಂದ ವೃತ್ತಾಂತವನ್ನು ಕೇಳಿದೆಯಲ್ಲ, ಇನ್ನು ಇಂತಹ ಕತೆಗಳನ್ನು ಕೇಳುವುದಕ್ಕೆ ನಿನಗೆ ಆಸಕ್ತಿಯುಂಟಾದ ಪಕ್ಷದಲ್ಲಿ ಮತ್ತೊಂದು ಇತಿಹಾಸವನ್ನು ಹೇಳುತ್ತೇನೆ ಎಂದನು. ಆಗ ಲಕ್ಷ್ಮಣನು, ಸ್ವಾಮಿ, ನೀನು ಹೇಳುವ ಕಥೆಗಳನ್ನು ಎಷ್ಟು ಕೇಳಿದರೂ ನನಗೆ ದಣಿವಾಗುವುದಿಲ್ಲ ಎಂದನು. ಆಗ ರಾಮನು ಲಕ್ಷ್ಮಣನನ್ನು ನೋಡಿ, ಲಕ್ಷ್ಮಣ, ಇಕ್ಷ್ವಾಕು ವಂಶೋತ್ಪನ್ನನಾಗಿ ಆತನ ಹನ್ನೆರಡನೆಯ ಕುಮಾರನಾದ ನಿಮಿ ಎಂಬ ಮಹಾರಾಜನು ಧರ್ಮದಲ್ಲಿ ಧರ್ಮದಲ್ಲಿ ನಿಷ್ಠೆಯುಳ್ಳವನಾಗಿ ಪರಾಕ್ರಮಶಾಲಿಯಾಗಿದ್ದನು. ಆತನು ಅಮರಾವತಿಗೆ ಸಮಾನವಾದ ವೈಜಯಂತವೆಂಬ ಒಂದು ಪಟ್ಟಣವನ್ನು ಗೌತಮ ಋಷಿಯ ಆಶ್ರಮದ ಸಮೀಪದಲ್ಲಿ ನಿರ್ಮಿಸಿ ಆ ಪಟ್ಟಣಕ್ಕೆ ಅರಸನಾಗಿ ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡಿಕೊಂಡಿದ್ದನು. ಒಂದು ಸಲ ಆತನು ಯಾಗವನ್ನು ಮಾಡಬೇಕೆಂಬ ಬುದ್ಧಿಯಿಂದ ತನ್ನ ತಂದೆಯಾದ ಇಕ್ಷ್ವಾಕು ಮಹಾರಾಜನೊಡನೆ ಆಲೋಚಿಸಿ ಆತನ ಸಮ್ಮತಿಯಿಂದ ತಪೋನಿಧಿಗಳಾದ ಅತ್ರಿ, ಅಂಗೀರಸ, ಭೃಗು, ವಸಿಷ್ಠರು ಆತನನ್ನು ವಸ್ ಭೃಗು ವಸಿಷ್ಠರು ಮೊದಲಾದವರನ್ನು ಸಂಪರ್ಕಿಸುತ್ತಾನೆ. ಅದರಲ್ಲಿ ವಸಿಷ್ಠರು ಆತನನ್ನು ಕುರಿತು, ಎಲೈ ಚಕ್ರವರ್ತಿಯೇ, ನಾನು ಯಾಗಾರ್ಥವಾಗಿ ದೇವೇಂದ್ರನಿಂದ ಮೊದಲೇ ವರಿಸಲ್ಪಟ್ಟಿದ್ದೇನೆ. ಆತನ ಯಾಗವು ಸಂಪೂರ್ಣವಾದ ಮೇಲೆ ಬರುತ್ತೇನೆ ಎಂದು ಹೇಳಿ ಅವನನ್ನು ಒಪ್ಪಿಸಿ ಹೋಗಿ ದೇವೇಂದ್ರನ ಯಾಗವನ್ನು ನಡೆಸುತ್ತಿದ್ದರು. ಆದರೆ ಇಷ್ಟರಲ್ಲಿ ನಿಮಿ ಚಕ್ರವರ್ತಿಯು ಗೌತಮರನ್ನು ಕರೆಸಿ ಬ್ರಾಹ್ಮಣರನ್ನು ಕರೆದುಕೊಂಡು ವೈಜಯಂತಪುರದ ಸಮೀಪದಲ್ಲಿದ್ದ ಹಿಮವತ್ ಪರ್ವತದ ಒಂದು ತಪ್ಪಲಿನಲ್ಲಿ ಐದು ಸಾವಿರ ವರುಷಗಳು ದೀಕ್ಷೆಯನ್ನು ವಹಿಸಿ ಯಾಗವನ್ನು ಮಾಡಲಾರಂಭಿಸಿದನು. ಬಳಿಕ ದೇವೇಂದ್ರನ ಯಜ್ಞವನ್ನು ಸಮಾಪ್ತಿ ಮಾಡಿ ವಸಿಷ್ಠ ಮಹರ್ಷಿಗಳು ನಿಮಿ ಚಕ್ರವರ್ತಿಯ ಯಾಗವನ್ನು ಮಾಡಬೇಕೆಂದು ಆತನ ಸಮೀಪಕ್ಕೆ ಬಂದು ಗೌತಮ ಋಷಿಯಿಂದ ತಮ್ಮ ಸ್ಥಾನವು ಆಕ್ರಾಂತವಾದದ್ದನ್ನು ಕಂಡರು. ಅತಿ ಕ್ರುದ್ಧರಾಗಿ ರಾಜದರ್ಶನಾರ್ಥವಾಗಿ ಒಂದು ಮುಹೂರ್ತ ಮಾತ್ರ ಕಾದಿದ್ದು ಆ ಹಗಲಿನಲ್ಲಿ ನಿಮಿ ಚಕ್ರವರ್ತಿಯು ಸುಖವಾಗಿ ನಿದ್ರೆ ಮಾಡುತ್ತಿದ್ದು, ಬ್ರಹ್ಮರ್ಷಿಯಾದ ತಾವು ಬಂದಿದ್ದರೂ ಮಾತನಾಡದಿದ್ದುದು, ತಮ್ಮನ್ನು ಬಿಟ್ಟು ಗೌತಮನಿಂದ ಯಾಗವನ್ನು ನಡೆಸಿದ್ದು ಎಂಬ ಈ ಎರಡು ಅವಮಾನಗಳನ್ನು ಸ್ಮರಿಸಿ ನಿಮಿರಾಜನನ್ನು ಕುರಿತು, ಎಲೈ ರಾಜನೇ, ನೀನು ನನ್ನನ್ನು ಅವಮಾನ ಮಾಡಿ ಈ ಪ್ರಕಾರದಲ್ಲಿ ಯಜ್ಞವನ್ನು ನಡೆಸಿದೆಯಾದ ಕಾರಣ ಇಂದಿನಿಂದ ನಿನ್ನ ದೇಹವು ಚೈತನ್ಯ ಶೂನ್ಯವಾಗಲಿ ಎಂದು ಶಾಪವನ್ನು ಕೊಟ್ಟರು. ನಿದ್ರೆಯಿಂದ ಎಚ್ಚೆತ್ತ ಬಳಿಕ ಮುನಿಯ ಶಾಪವನ್ನು ಕೇಳಿ ನಿಮಿ ಚಕ್ರವರ್ತಿಯು ವಸಿಷ್ಠರನ್ನು ನೋಡಿ ಕೋಪದಿಂದ, ಎಲೆಯ ಋಷಿಯೇ, ನಾನು ನಿದ್ರಾಳುವಾಗಿ ನೀನು ಬಂದದ್ದನ್ನು ಅರಿಯದಿದ್ದೆನು. ನನಗೆ ಯಮದಂಡದ ಪ್ರಕಾರದಲ್ಲಿ ತೀಕ್ಷ್ಣವಾದ ಶಾಪವನ್ನು ಕೊಟ್ಟೆಯಾದ ಕಾರಣ ನಿನ್ನ ದೇಹವು ಚೈತನ್ಯವನ್ನು ಕಳೆದುಕೊಳ್ಳಲಿ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.